ಕರ್ನಾಟಕ ರಾಜ್ಯ ರಕ್ಷಣಾ ಸಮಿತಿ ಗದಗ ಜಿಲ್ಲೆ ರೋಣ ತಾಲೂಕಾ ಘಟಕದ ವತಿಯಿಂದ ನ್ಯಾಯವಾದಿಗಳಿಗೆ ಸನ್ಮಾನ ಸಮಾರಂಭವನ್ನ ನೆರವೇರಿಸಿದರು. ಹೌದು, ರೋಣ ನ್ಯಾಯಾಲಯದ ನ್ಯಾಯವಾದಿಗಳಾದ ಶ್ರೀ ಎ ಎಂ ಅರಹುಣಸಿ ಇವರು ಅಪಾರ ಸರ್ಕಾರಿ ವಕೀಲರಾಗಿ ಆಯ್ಕೆಯಾಗಿದ್ದಕ್ಕೆ ಕರ್ನಾಟಕ ರಾಜ್ಯ ರಕ್ಷಣಾ ಸಮಿತಿ ರೋಣ ಇವರು ನ್ಯಾಯವಾದಿಗಳಿಗೆ ಸನ್ಮಾನವನ್ನ ಮಾಡಿ ಗೌರವವನ್ನು ಸಲ್ಲಿಸಿದರು. ಹೌದು, ಈ ಸಂದರ್ಭದಲ್ಲಿ ರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಬಸವರಾಜ್ ಸು ನೆಲಗುಂದ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಭೀಮರೆಡ್ಡಪ್ಪ ರಡ್ಡೇರ್, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಯಮನೂರ್ ಸಾಬ್ ಪಲ್ಲೇದ್, ರಾಜ್ಯ ಸಂಚಾಲಕರಾದ ವಿಜಯ್ ನರೇಗಲ್, ಜೀವನ್ ಸಾಬ್ ಉಮಚ್ಗಿ, ಶೇಖರಗೌಡ ಜಕ್ಕನಗೌಡ, ಮುತ್ತಣ್ಣ ಜಕ್ಕನಗೌಡ, ಮಾಂತೇಶ್ ನರೇಗಲ್, ಗದಗ ಜಿಲ್ಲಾ ಸಹ ಕಾರ್ಯದರ್ಶಿಯಾದ ಕುಮಾರ್ ಗಡ್ಗಿ, ಜಿಲ್ಲಾ ಸಂಚಾಲಕರಾದ ಅಶೋಕ್ ಗಡ್ಗಿ, ಗಣ್ಯ ವ್ಯಾಪಾರಸ್ಥರಾದ ಕೆಂಚಪ್ ಗಡ್ಗಿ, ರಾಜಣ್ಣ ಗಿರಡ್ಡಿ, ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ರಾಜು ನಾಯಕ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಮಹಾಂತೇಶ್ ರಡ್ಡೇರ್, ರೋಣ ಪುರಸಭೆ ಸದಸ್ಯರಾದ ಅಂದಪ್ಪ ಗಡ್ಗಿ ಹಾಗೂ ಕರ್ನಾಟಕ ರಕ್ಷಣಾ ಸಮಿತಿಯ ಸರ್ವ ಸದಸ್ಯರು ಹಾಗೂ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ನೀನೊಂದು ಸೆಲ್ಫಿ ತಗೊಂಬ ಹಂಗೆ.
ಎಲ್ಲ ಸದಸ್ಯರಿಗೂ ಸ್ವಾಗತ ಕೋರ್ತಾ, ನಮ್ಮ ರಕ್ಷಣಾ ಸಮಿತಿಯ ಗದಗ ಜಿಲ್ಲಾ ಕಾನೂನು ಸಲಹೆಗಾರರಂತ ಶ್ರೀ ಅರುಣ್ ಸಿ ವಕೀಲರನ್ನ ಇವತ್ತ ನಮ್ಮ ಎಲ್ಲ ಸಂಘಟನೆ ವತಿಯಿಂದ ಸನ್ಮಾನ ಮಾಡಿದ್ದೇವೆ. ಆ, ನಮ್ಮ ರಕ್ಷಣಾ ಸಮಿತಿಯ ಸ ಕಾನೂನು ಸಲಹೆಗಾರರಂತ ಶ್ರೀ ಅರುಣ್ ಸಿ ವಕೀಲರು ಎ ಜಿ ಪಿ ಆಗಿ ಆಯ್ಕೆಯಾಗಿದ್ದಾರೆ. ಆ ಒಂದು ಉದ್ದೇಶಕ್ಕಾಗಿ ಇವತ್ತು ನಾವೆಲ್ಲರೂ ಹೆಮ್ಮೆಯಿಂದ ನಮ್ಮ ವಕೀಲರಿಗೆ ಸನ್ಮಾನ, ನಮ್ಮ ಸಂಘಟನೆಯಿಂದ ಸನ್ಮಾನ ಕಾರ್ಯಕ್ರಮ.
ಓಕೆ
ರಕ್ಷಣಾ ಸಮಿತಿಯ ವತಿಯಿಂದ ಇವತ್ತಿನ ದಿವಸ ಅರುಣ್ ಸಿ ಅರುಣ್ ಸಿ ನ್ಯಾಯವಾದಿಗಳಿಗೆ ಗದಗ ಜಿಲ್ಲಾ ವೇದಿಕೆ ಸಮಿತಿಯ ಕಾನೂನು ಸಲಹೆಗಾರರಾದಂಥ ಅರುಣ್ ಸಿ ನ್ಯಾಯವಾದಿಗಳು ಇವತ್ತು ಅವರ ಅಧಿಕಾರ ಅವರ ಒಂದು ಅವಧಿಯಲ್ಲಿ ಇವತ್ತು ಎ ಜಿ ಪಿ ಆಗಿ ಆಯ್ಕೆ ಆಗಿದ್ದರಿಂದ ಇವತ್ತು ಕರ್ನಾಟಕ ರಕ್ಷಣಾ ಸಮಿತಿಯ ಸಮಿತಿಯವರು ಇವತ್ತು ಅವರಿಗೆ ತುಂಬ ಹೃದಯದಿಂದ ಇವತ್ತೇನು ಮಾಡ್ಯಾರಲ್ಲ, ತುಂಬ ಸಂತೋಷ. ಅವರು ಕೂಡ ಮುಂದೆ ಸರ್ಕಾರದ ಪರವಾಗಿ ಅವರು ಕೆಲಸ ಮಾಡುವ ನಿಟ್ಟಿನಲ್ಲಿ ಇರ್ತಾರೆ. ಅದಕ್ಕೆ ಇವತ್ತು ಯಾರೋ ಬಡಬಗ್ಗರು ಏನಾದರೂ ಬಂದ್ರೆ ಅವರಿಗೆಲ್ಲ ಕಾನೂನು ಸಲಹೆಯನ್ನು ಕೊಟ್ಟು ಸರಿಯಾದ ಅವ್ರಿಗೆ ಸರಿಯಾದ ಮಾರ್ಗವನ್ನು ತೋರಿಸ್ಬೇಕಂತೇಳಿ ನಾನು ಎರಡು ನಿಮಿಷ ಅವರಲ್ಲಿ ಮನವಿ ಮಾಡ್ತೀನಿ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಈಗ ನಮ್ಮ ಕರ್ನಾಟಕ ರಾಜ್ಯ ರಕ್ಷಣಾ ಸಮಿತಿಯವರು ತಮಗೆ ಎ ಪಿ ಆಗಿ ಆಯ್ಕೆಯಾಗಿದ್ದಕ್ಕೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ತಮಗೆ ಸನ್ಮಾನ ಮಾಡಿದ್ದಾರೆ. ಅವ್ರಿಗೆ ನೀವು ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ತುಂಬ
ನನ್ನ ಕರ್ನಾಟಕ ರಾಜ್ಯ ರಕ್ಷಣಾ ಸಮಿತಿಯಾದ ಎಲ್ಲ ನನ್ನ ಹಿರಿಯ ಸಹೋದರ ಬಂಧುಗಳಿಗೆ ಮೊಟ್ಟ ಮೊದಲನೇದಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಈ ದಿವಸ ನಾನು ಎ ಜಿ ಪಿಯಾಗಿ ಕಳೆದ ಎರಡು ತಿಂಗಳಿಂದ ನಾನು ನೇಮಕಗೊಂಡು ಆ ನಿಟ್ಟಿನಲ್ಲಿ ನಾನು ಕಾರ್ಯಪ್ರವೃತ್ತ ನಿಮಿತ್ತ ನನ್ನನ್ನು ಗುರುತಿಸಿ ನಮ್ಮ ಸಂಘಟನೆಯವರು, ನನ್ನ ಸಂಘಟನೆಯವರು ಅಂತ ಹೇಳಿ ನನಗೆ ತುಂಬ ಹೆಮ್ಮೆ ಆಕೈತಿ. ಯಾಕಂದ್ರೆ ನಾನು ಯಾವುದೇ ಸಹ ನಮ್ಮ ಕಾರ್ಯಕ್ರಮ ಇದ್ರೂ ಸಹಿತ ನನ್ನನ್ನು ಉಪಸ್ಥಿತಿಯಲ್ಲಿ ನಾನು ಕರೆಸಿ ಆ ಸಂಘಟನೆ ನಾನು ಭಾಗವಹಿಸಿ ನನಗೆ ಅವಕಾಶ ಕೊಟ್ಕೊಂತನ ಈವರೆಗೆ ಬಂದು ನನ್ನ ಒಂದು ನನ್ನ ಸಣ್ಣವಾದ್ರೂ ಸಹಿತ ನನ್ನ ಗುರುತಿಸಿ ನನಗೊಂದು ಈ ದಿವಸ ಏನು ಸನ್ಮಾನ ಮಾಡಿದಾರೆ ಅವರಿಗೆಲ್ಲ ನನ್ನ ಸಮಿತಿಯ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
Thank you sir.